ರಾಜ್ಕುಮಾರ್ ಅಭಿನಯ ಅಷ್ಟು ಮಟ್ಟಕ್ಕೆ ಹೋಗೋ ಕಾರಣ ಅಂದರೆ ಅದರಿಂದ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿ. ಪಿ ಬಿ ಶ್ರೀನಿವಾಸ್ ಹೇಳಿದಂಥ ಹಾಡುಗಳು ಯಾವತ್ತಿಗೂ ಅಮರ. ನಾವು ಆಡುವ ನುಡಿಯೇ ಕನ್ನಡ ನುಡಿ, ಆಗದು ಎಂದು ಕೈಲಾಗದು ಎಂದು. ಅದೇ ರೀತಿ ಅವ್ರು ಹೇಳಿದಂಥ ಹಾಡುಗಳು ಅಜರಾಮರವಾಗಿ ಎಲ್ಲ ಭಾಷೆಗಳಲ್ಲಿದೆ. ಮೂಲತಃ ಆಂಧ್ರದಲ್ಲಿ ಹುಟ್ಟಿ ಒರಿಯಾ ಭಾಷೆಯಲ್ಲಿ ಹಾಡಲಿಕ್ಕೆ ಪ್ರಾರಂಭ ಮಾಡಿ ಅಖಂಡ ಭಾರತದಲ್ಲಿ ಪಿ ಬಿ ಶ್ರೀನಿವಾಸ್ ಅಂದರೆ pre born singer. P B Srinivas ಅಂದರೆ ಪ್ರೀ ಬಾರ್ನ್ ಸಿಂಗರ್ ಅಂತ. ಹುಟ್ಟಕ್ಕೆ ಮುಂಚೆನೆ ಸಂಗೀತ ಕಲ್ತ್ಕೊಂಡು ಹುಟ್ಟಂತ ಯಾವ್ದಾರ ಒಬ್ಬ ಗಾಯಕ ಆಯಿತು ಅಂದರೆ ಅದು ನಮ್ಮ ಡಾಕ್ಟರ್ ಪಿ ಬಿ ಶ್ರೀನಿವಾಸ್ ಮಾತ್ರ. ಕಲ್ಯಾಣ್ ಕುಮಾರ್, ಗಂಗಾಧರ್, ರಾಜೇಶ್, ಉದಯ್ ಕುಮಾರ್ ಅಂದಿನ ಕಾಲದ ಎಲ್ಲ ಕುಮಾರಾಚಾರ್ಯರನ್ನು ಹಾಡಿದಂಥ ಏಕೈಕ ಗಾಯಕ ನಮ್ಮ doctor P B Srinivas. Doctor P B Srinivas ಅವರು ಸಂಪತ್ತಿಗೆ ಸವಾಲು ಹಾಡಾದ್ಮೇಲೆ ರಾಜ್ಕುಮಾರ್ ಅವರೇ ಹಾಡೋಕೆ ಶುರು ಮಾಡಿದಾಗ ಪ್ರತಿಯೊಂದು ರಾಜ್ಕುಮಾರ್ ಚಿತ್ರದಲ್ಲಿ ಒಂದೊಂದು ಹಾಡಿದ್ದು ಪಿ ಬಿ ಶ್ರೀನಿವಾಸ್ ಹೋಗ್ತಾ ಇರುತ್ತೆ. ಅದೆಷ್ಟೋ ಜನ ಗೊತ್ತಿಲ್ಲ. ಆಮೇಲೆ ಇವತ್ತು ಏನಾಗಿದೆ ಅಂದ್ರೆ ಯಾರ್ಯಾರೋ P B Srinivas P B Srinivas ಅಂತಾರೆ ಇದೆ. ಪಿ ಬಿ ಶ್ರೀನಿವಾಸ್ ಯಾರು ಅಂತ ಗುರುತಿಸೋದೇ ಇಲ್ಲ. ಆದ್ರೆ ನಾನಂತೂ ನನ್ನ ಹೃದಯದಿಂದ ಗುರುತಿಸಿದ್ದೀನಿ. ಇಲ್ಲ ನನ್ನ ಮುಂದೆ ಕೂತಿದ್ದಕ್ಕೆ ಎಲ್ಲ ನನ್ನ ಗೆಳೆಯರ ಗೆಳತಿಯರು, ಸೋದರ ಸೋದರಿಯರು, ನಮ್ಮ ಟೀನೇಜ್ ಸಿಂಗರ್ ಇವಾಗ ತಾನೇ ಹಾಡಿರೋದು ಅವರು, ಅವರೆಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ. ನಿಜಕ್ಕೂ ಇವತ್ತೇನಾದ್ರು P B Srinivas, Abhinava P B Srinivas ಅಂದ್ರೆ ನಾನೇ ಹೇಳ್ತಾರೆ ಡಾಕ್ಟರ್ ವೆಂಕಟೇಶ್ ಅಂತ, ಕಲಾರತ್ನ ವೆಂಕಟೇಶ್ ಅಂತ ಹೇಳ್ತಾರೆ. ಡಾಕ್ಟರೇಟ್ ಇವತ್ತು ಯಾಕೆ ಅಂದ್ರೆ ಡಾಕ್ಟರೇಟ್ ಯಾವ್ದು ಆಗೋಗಿದೆ ಅಂತ ಮಾಡ್ಕೊಬೇಡಿ. ಡಾಕ್ಟರ್ ವೆಂಕಟೇಶ್ ಅಂದ್ರೆ ಏನು ತಪ್ಪಾಗಲ್ಲ, ಯಾಕೆಂದ್ರೆ ಆ ಮಟ್ಟದಲ್ಲಿ ಬೆಳೆದಿದ್ದೀರಾ ಸರ್. ನೀವೊಂದು ಹಾಡು ಹೇಳ್ತಾ ಇತ್ತು ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಪಿ ಬಿ ಶ್ರೀನಿವಾಸ ಬಂದಿರೋ ಅಂತ ಹೇಳ್ದಂಗೆ ನಾವು ಮಾಡುವ ನುಡಿಯೇ ಕನ್ನಡ ನುಡಿ ಹೇಳ್ತಾ ಇತ್ತು ಅಂದ್ರೆ ಅವ ಕೆಲವು ಹಾಡು ಆ ದೇವರ ಹಾಡಿದಂತೆ ಶ್ರೀ ವೆಂಕಟೇಶ್ ಅಣ್ಣನ ಹಾಡಿದಂತ ಹೇಳೋಕ್ಕಾಗತ್ತೆ. ಈ ತರ ಪಿ ಬಿ ಶ್ರೀನಿವಾಸರ ಒಂದು ಕಾರ್ಯಕ್ರಮವನ್ನ ಅವರ ಒಬ್ಬ ಅಭಿಮಾನಿಯಾಗಿ ನಮ್ಮ ವೆಂಕಟೇಶ್ ಮ್ಯೂಸಿಕ್ನಿಂದ ವೆಂಕಟೇಶ್ ಅವರು ಪಿ ಬಿ ಶ್ರೀನಿವಾಸ ಜನ್ಮದಿನ ಯಕ್ಷಿತ್ ರಾಯಲ್ ಅಕಾಡೆಮಿಯಲ್ಲಿ ಆಚರಿಸ್ತಾ ಇರೋದು ನಮ್ಮೆಲ್ಲರಿಗೂ ನಿಜಕ್ಕೂ ಸಂತೋಷ ತರ್ತಾ ಇದೆ. ದೇವರು ಇದೇ ರೀತಿ ಕನ್ನಡ ತಾಯಿ ಶಕ್ತಿ ಕೊಡಲಿ, ಇದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಲಿ, ಹೊಸ ಹೊಸ ಗಾಯಕಗಳು, ಹೊಸ ಹೊಸ ಪ್ರತಿಭೆಗಳು ಇವರಿಂದ ಅರಳಿ ನಮ್ಮ ಕನ್ನಡದ ಗಾಯನ ಲೋಕದಲ್ಲಿ ಸಾಕಷ್ಟು ಗಾನ ಕುಸುಮಗಳು ಬರಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ವೆಂಕಟೇಶ್ ಅವರಿಗೆ, ಅಂದರೆ ಜೂನಿಯರ್ ಪಿ ಬಿ ಶ್ರೀನಿವಾಸ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಗೆಳೆಯರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಗೌರಿ ನಮ್ಮ ಗೌರಿದಾಸ್ ಸರ್ ಇರ್ಬೋದು, ಮಹೇಶ್ ಸರ್ ಇರ್ಬೋದು, ನಮ್ಮ ಭೂವಿಜ್ಞಾನಿಗಳಿರ್ಬೋದು, ಮೇಡಮ್ ಅವರು ಇರ್ಬೋದು, ನಮ್ಮ ಪ್ರಕಾಶ್ ಅಣ್ಣರು ಇರ್ಬೋದು, ಈಗ ನಮ್ಮ ಹಿರಿಯರು ವೆಂಕಟರಾವ್, ಇಲ್ಲಿರೋ ಎಲ್ಲರೂ ಹೇಳೋಕ್ಕಾಗಲ್ಲ, ಎಲ್ಲರೂ ನಮ್ಮೂರೇ ನನ್ನ ಹೃದಯದಲ್ಲಿದ್ದೀರಾ. ನಿಮ್ಮೆಲ್ಲರಿಗೂ ಹೃದಯಾಂತರದಿಂದ ಸ್ವಾಗತ ಹೇಳ್ತಾ ನನ್ನ ಮಾತಿಗೆ ಅಲ್ಪ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
ತುಂಬಾ ಸೊಗಸಾಗಿ ಈ ಒಂದು ದಿನದ ಮಹತ್ವದ ಬಗ್ಗೆ ಎರಡು ಮಾತಾಡಿದ್ದಾರೆ ಕನ್ನಡ ದಿನೇಶ್ ಅವರು. ಅವ್ರಿಗೆ ಜೋರಾದ ಚಪ್ಪಾಳೆ ಬರಲಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಹಾಗೂ ಅಕ್ಷರ ಆಡಿಟೋರಿಯಂನ ಮಾಲೀಕರು ಹಾಗೂ ಕಲಾ ಪೋಷಕರು, ಕಲಾ ರಸಿಕರು, ಕಲಾಭಿಮಾನಿಗಳು, ಅನೇಕ ಹಳೆಯ ಕನ್ನಡದ ಗೀತೆಗಳನ್ನ ಅವರು ಅಪ್ಲೋಡ್ ಮಾಡಿದ್ದಾರೆ. ಒಳ್ಳೊಳ್ಳೆ ಗೀತೆಗಳು, ಯಾವುದೋ ಕಾಂಜಿ ಪಿಂಜಿ ಹಾಡುಗಳಲ್ಲ, ಅಷ್ಟೊಂದು ಸುಂದರವಾದ ಸಾಹಿತ್ಯವುಳ್ಳ ಒಳ್ಳೆ ರಾಗ ಸಂಯೋಜನೆ ಇರ್ತಕ್ಕಂಥ ಗೀತೆಗಳನ್ನ ಅವರು ಅಪ್ಲೋಡ್ ಮಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾನು ಅಭಿಮಾನಿಸ್ತೀನಿ. ಈ ಮೂಲಕ ನಮ್ಮ ಕರೆಗೆ ಹೋಗೊಟ್ಟು ಅವರು ಎಷ್ಟೇ ಕಷ್ಟ ಇದ್ರು ಅಲ್ಲೂ ಕಾರ್ಯಕ್ರಮ ನಡೀತಾ ಇರ್ಬೋದು, ಆ ಒತ್ತಡ ಇದ್ರೂ ಕೂಡ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶ್ರೀನಿವಾಸ್, ದೇವಯ್ಯ ಪಾರ್ಕ್ ಶ್ರೀನಿವಾಸ್, ಮೂರ್ನಾಲ್ಕು ಶ್ರೀನಿವಾಸ್ ಇದ್ದಾರೆ, ಅದಕ್ಕೆ ದೇವಯ್ಯ ಪಾರ್ಕ್ ಅಂತ ಹೇಳ್ತೀನಿ. ಆ ಒಂದು ಕಾರ್ಯಕ್ರಮ ನಡೀತಾ ಇದ್ರು ಕೂಡ ಬಂದಿದ್ದಾರೆ. ಆ ಒಂದು ಅವರ ಆಗಮನಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗಾಯಕಿ ರಾಜೇಶ್ವರಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈಗ ಒಂದು ಗೀತೆ.